ಹಾಯ್ ಹಲೋ ನಮಸ್ತೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಸೊ ನಮ್ಮ ಕನ್ನಡದವ್ರು ಯಾರು ಇದ್ರೆ ಅತಿ ಹೆಚ್ಚಾಗಿ ಬಿಸ್ನೆಸ್ಸಲ್ಲಿ ಡ ಅಳವಡಿಕೆ ಆಗಿದೆ. ಸೊ ಬೇರೆ ರಾಜ್ಯದಿಂದ ಸಾಕಷ್ಟು ಬಂದು ಇವತ್ತು ಬಿಸ್ನೆಸ್ ಮಾಡ್ತಾ ಇದ್ದಾರೆ. ರಾಜಸ್ಥಾನ, ಗುಜರಾತ್, ಸಾಕಷ್ಟು ಇಡೀ ಕರ್ನಾಟಕ ತುಂಬ ಸೆವೆಂಟಿ ಪರ್ಸೆಂಟೇಜ್ ಎಲ್ಲ ನಮ್ಮ ಹೊರ ಹೊರ ರಾಜ್ಯದವ್ರು ಇದ್ದಾರೆ. ಸೊ ನಮ್ಮ ರಾಜ್ಯದವ್ರು ಅತಿ ತೀರಾ ಕಡಿಮೆ. ನಮ್ಮ ರಾಜ್ಯದವ್ರು ಏನು ಮಾಡ್ತಾರೆ ಅಂದರೆ ಬೇರೆ ಕೈ ಕೆಲಸ ಮಾಡೋದು. ಸೊ ಇಲ್ಲಿಂದ ಬೆಳಗ್ಗೆ ಯಾರ ಕೂಲಿ ಕೂಲಿ ಕೆಲಸಕ್ಕೆ ಹೋಗೋದು. ಬೇರೆ ರಾಜ್ಯದವ್ರು ಬಂದು ನಮ್ಮನ್ನು ಆಳಾಗಿ ದುಡಿಸ್ಕೊಳ್ತಾ ಇದ್ದಾರೆ ಇಲ್ಲಿದ್ದಾರೆ. ಸೊ ನಾನು ಏನು ಹೇಳ್ತಾ ಇರ್ತೀನಿ ಅಂದರೆ, ನಮ್ಮ ವಯಸ್ಸಿನವ್ರು ಯಾರು ಇದ್ದೀರಾ, ಸೊ ಟ್ವೆಂಟಿ ಏಜ್ಲಿಂದ ಹಿಡಿದು ಟ್ವೆಂಟಿ ಫೈವ್ ಟ್ವೆಂಟಿ ಸೆವೆನ್ ತನಕ ಇರೋರು ಯಾರು ಇದ್ದೀರಾ, ಸೊ ಇಂಥ ಬಿಸ್ನೆಸ್ಸನ್ನು ಅಳವಡಿಕೆ ಅಳವಡಿಕೆ ಮಾಡ್ಕೊಳ್ಳಿ. ಸೊ ಇಂಥ ಬಿಸ್ನೆಸ್ಸಿಗೆ ಸಪೋರ್ಟ್ ಮಾಡಿ. ಸೊ ಸಪೋರ್ಟ್ ಮಾಡಿ, ನೀವು ಮಾಡಿ, ಹೊಸ್ದಾಗಿ ಯಾರು ಮಾಡ್ತಾ ಇದ್ದೀರಾ. ಸೊ ಬಿಸ್ನೆಸ್ ಯಾವತ್ತೂ ಲಾಸ್ ಆಗಲ್ಲ. ಸೊ ಕಂಟಿನ್ಯೂ ಮಾಡಬೇಕಾಗುತ್ತೆ. ಈಗ ನಾವು ಏನು ಮಾಡ್ತೀವಿ, ಬಿಸ್ನೆಸ್ ಮಾಡ್ತಾ ಇರ್ಬೇಕಂದ್ರೆ, ಇಂಥ ಬಿಸ್ನೆಸ್ ಮಾಡ್ಬೇಕಂದ್ರೆ ಮೇನ್ ಬೇಕಾಗಿದ್ದು ಸೊ ತಾಳ್ಮೆ ಬೇಕು, ಸೊ ಟೈಮ್ ಕೊಡಬೇಕು, ಸೊ ಕಂಟಿನ್ಯೂ ಆಗಿ ವರ್ಕ್ ಮಾಡಬೇಕು. ಸೊ ನಾವು ಹಂಗಲ್ಲ, ವರ್ಕ್ ಮಾಡಲ್ಲ. ಸೊ ನಾವೇನು ಮಾಡ್ತೀವಿ ಅಂದರೆ, ಇವತ್ತು ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ವಾ, ಸೊ ಇವತ್ತೇ ನಮಗೆಲ್ಲ ಕ್ಲೋಸ್ ಆಗಿರ್ಬೇಕು, ಇವತ್ತೇ ಅಷ್ಟು ಬಂದು ನಾವು ಹಾಕಿದ್ದೆಲ್ಲ ದುಡ್ಡು ವಾಪಸ್ ಬಂದುಬಿಡ್ಬೇಕು. ಯಾರು ಕರೆದ್ರೆ ಹೊರಗಡೆ ಹೋಗ್ಬಿಡ್ತೀವಿ, ಯಾರ ಫೋನ್ ಫ್ರೆಂಡ್ ಫೋನ್ ಮಾಡಿದ್ರೆ ಹೊರಗಡೆ ಹೋಗ್ತೀವಿ. ಸೊ ಆ ಥರ ಮಾಡೋದ್ರಿಂದ ಫೇಲ್ಯೂರ್ ಆಗುತ್ತೆ. ಸೊ ಕಂಟಿನ್ಯೂ ಆಗಿ ನೀವು ಗಟ್ಟಿಮುಟ್ಟಾಗಿ ಕುಂತು ನೀವು ಕೆಲಸ ಮಾಡಿ. ಸೊ ಒಂದಲ್ಲ ಒಂದಿನ ಸಕ್ಸಸ್ ಸಿಕ್ಕೇ ಸಿಗುತ್ತೆ. ಸೊ ನಾನು ಅಲ್ಲಿಂದ ಇಲ್ಲಿಗೆ ಬರೋಕ್ಕೆ ಎಂಟು ವರ್ಷ ಟೈಮ್ ತೊಗೊಂಡಿದ್ದೀನಿ. ಸೊ ಅದ್ರ ಜೊತೆಗೆ ಇವತ್ತು ಅಂಗಡಿ ಇರೋದ್ರ ಜೊತೆಗೂ ಯೂಟ್ಯೂಬ್ ಚಾನಲ್, ಇನ್ಸ್ಟಾಗ್ರಾಮ್, ಫೇಸ್ಬುಕ್ಕು, ಕೆಲವೊಂದು ಕ್ರಿಯೇಟಿವಿಟಿನ, ಸೊ ನಾವು ಮಾಡ್ತಕ್ಕಂಥ ಕೆಲಸನ ಅದೇನು ದೊಡ್ಡದು ಅಂತೇನಿಲ್ಲ, ನಾವು ಮಾಡ್ತಕ್ಕಂಥ ಕೆಲಸನ ಕ್ರಿಯೇಟಿವ್ ಆಗಿ ಎಕ್ಸ್ಪ್ಲೇನ್ ಆಗಿ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಮ್ಮ ಮಾರ್ಗದರ್ಶನ ಬೇರೆದವ್ರಿಗೆ ದಾರಿ ಆಗಲಿ ಅಂತೇಳಿ. ಸೊ ನಮ್ಮ ನಮ್ಮಿಂದ ಜಾಸ್ತಿ ಜನ ಡೆವಲಪ್ಮೆಂಟ್ ಆಗ್ಬೇಕಂತೇನು, ಡೆವಲಪ್ಮೆಂಟ್ ಆಗ್ತಾರೋ ಬಿಡ್ತಾರೋ ಸೆಕೆಂಡ್ರಿ. ಸೊ ಯಾರ್ಯಾರಿಗೆ ಗೊತ್ತಿರಲ್ಲ ಅಂಥವ್ರಿಗೆ ಮೋಟಿವೇಶನ್ ಸ್ಪೀಚ್ ಸಿಗಲಿ ಅಂತ ಹೇಳಿದ್ರೆ ನನ್ನದೊಂದು ಭಾವನೆ. ಸೊ ಇವಾಗ ನಾನು ಮೂರು ಫ್ರೇಮನ್ನು ನಿಮ್ಗೆ ಯಾವ ಥರ ರೆಡಿ ಮಾಡ್ತೀನಿ ತಿಳಿಸ್ಕೊಡ್ತೀನಿ. Let's go. So ಒಂದೊಂದೊಂದೊಂದಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಫಸ್ಟು ಟ್ವೆಲ್ ಬೈ ಏಯ್ಟೀನ್, ಅದಾದಮೇಲೆ ಏಯ್ಟ್ ಬೈ ಟ್ವೆಲ್, ಅದಾದಮೇಲೆ ಮತ್ತೆ ಏಯ್ಟ್ ಬೈ ಟ್ವೆಲ್. ಟೋಟಲಾಗಿ ಮೂರು ಫೋಟೋ ರೆಡಿ ಮಾಡ್ತಾ ಇದ್ದೀನಿ. ಒಂದು sparkle, second matte, third ಒಂದು glossy. ಟೋಟಲ್ ಮೂರು ಫೋಟೋ ಮಾಡ್ತಾ ಇದ್ದೀನಿ ಅಂತ. ಮೂರು ಫೋಟೋ ವೆರೈಟಿ ಆಗಿರುತ್ತೆ. ಸೊ let's go, ಯಾವ ಥರ ಅಂತ ತೋರಿಸ್ ತಿಳಿಸ್ಕೊಡ್ತೀನಿ. ಸೊ ಇಷ್ಟು ರೆಡಿ ಇದ್ದರೆ ನೀವು ಖುದ್ದಾಗಿ ನೀವೇ ಫೋಟೋನ ರೆಡಿ ಮಾಡ್ಬೋದು. ಸೊ ಮನೆಯಲ್ಲೇ ಕೂತು, ಇಲ್ಲಾಂದರೆ ಸ್ಟುಡಿಯೋ ಇದ್ದವ್ರಿಗೆ, ಇಲ್ಲಾಂದರೆ ಟೈಮ್ ಕೂಡ ಬೇಗ ಕಸ್ಟಮರಿಗೆ ತಲುಪ್ಸೋಕ್ಕೆ ಈಸಿ ಆಗುತ್ತೆ ಒಂದು. ಸೊ ನಮಗೆ ಡಿಸ್ಟೆನ್ಸ್ ಜಾಸ್ತಿ ಇದೆ, ದೂರ ಇದೆ. ಸೊ ಯಾವುದು ಸಿಟಿಗೆ ಹೋಗ್ಬೇಕಾದ್ರೆ ಒಂದು ಅರವತ್ತು ಕಿಲೋಮೀಟರ್ ದೂರ ಇದೆ. ಸೊ ಹಂಗಾಗಿ ನಾನು ಈ ಥರ ಪ್ಲ್ಯಾನನ್ನು ಅಳವಡಿಸಿದ್ದೀನಿ. ಸೊ ನಾನು ಇಲ್ಲೇ ಖುದ್ದಾಗಿ ನಾನೇ ರೆಡಿ ಮಾಡ್ತಾ ಇದ್ದೀನಿ. ಸೊ ಇದು ಪ್ರಿಂಟ್ ತೆಗೆದಿದೆ ಆಲ್ರೆಡಿ. ಸೊ ಜಸ್ಟ್ ಲ್ಯಾಮಿನೇಷನ್ ಕೂಡ ಮಾಡಿದ್ದೀನಿ. ಹನ್ನೆರಡು ಹದಿನೆಂಟು ಇದು ಸ್ಪಾರ್ಕಲ್. ಸೊ ಸೆಕೆಂಡ್ ಒನ್ನು ಇದು ಏಟ್ ಬೈ ಟ್ವೆಲ್ಲು, ಇದು ಸ್ಪಾರ್ಕಲ್. ಇದು ತರ್ಡ್ ಒನ್ನು, ಸೊ ಇದು ಸಾರಿ ಇದು second one eight by twelve, ಇದು Matt ಇದು. ಸೊ ಈ ತರ್ಡ್ ಒನ್ ಇದೆಯಲ್ಲ ಅನಿಮಲ್ಸ್ ಫೋಟೋ, ಇದು ಏಟ್ ಬೈ ಟ್ವೆಲ್ಲು, ಇದು with glossy. So glossy. So first one ನೋಡ್ತಾ ಇರ್ಬೋದು, frame R board, frame R board, frame R board. So ಇಲ್ಲಿ machine, stapler machine, screw machine, gum, screw rule.
screw rule tape. So ಇದನ್ನೇ ಇಷ್ಟು ಟೋಟಲಾಗಿ ಇವತ್ತು. ಸೊ ಇದನ್ನಿಷ್ಟು ರೆಡಿ ಮಾಡ್ಕೊಳ್ಳೋಕ್ಕೆ ಇವಷ್ಟು ಮೆಟಲ್ ಬೇಕಾಗತ್ತೆ. ಮ್ಯಾನುಫ್ಯಾಕ್ಚರ್ ಬಂದ್ಬಿಟ್ಟು ಈ ಫ್ರೇಮ್ ಗಿಮ್ ಎಲ್ಲ ಮುಂಚೆ ತರಿಸಿರ್ತೀನಿ ಆಲ್ರೆಡಿ. ಮಿಕ್ಕಿದ ಪ್ರೊಸೀಜರ್ ಎಲ್ಲ ಇಲ್ಲೇ ಮಾಡ್ತೀನಿ ಓನ್ ಪ್ರೊಸೀಜರ್. ಈಗ ನೆಕ್ಸ್ಟ್ ಫ್ರೇಮ್ ಕಟಿಂಗ್ ಕೂಡ ಮಿಷನ್ ಫ್ರೇಮ್ ಕಟಿಂಗ್ ಕೂಡ ಮಾಡ್ಬೇಕು ಅನ್ಕೊಂಡಿದ್ದೀನಿ. ಸೊ ಫ್ರೇಮ್ ಕಟಿಂಗ್ ಇನ್ನೂ ಮಾಡಿಲ್ಲ. ಸೊ ನೆಕ್ಸ್ಟ್ ತಮ್ಮ ಧೈರ್ಯದಿಂದ ಫ್ರೇಮ್ ಕಟಿಂಗ್ ಕೂಡ ಮಾಡ್ತೀನಿ ಒಂದಲ್ಲ ಒಂದಿನ. ಸೊ ಮಿಕ್ಕಿದ್ದೇನಿದೆ print, spot print, editing, mixing, so ಇದನ್ನೆಲ್ಲ ಫಿಟ್ಟಿಂಗು ಟೋಟಲ್ ನಾವೇ ಸರ್ವಿಸ್ ಮಾಡ್ತೀವಿ. ಸೊ ಫ್ರೇಮ್ ಕಟಿಂಗ್ ಅಷ್ಟೇ ನಮ್ಮ ಕಡೆ ಇಲ್ಲ. ಸೊ ವುಡ್ ಅಂತೂ ಆರ್ಬೋರ್ಡು ನಮ್ಮ ಕಡೆ ಎಲ್ಲ ಕಡೆ ಸಿಗುತ್ತೆ ಹೋಲ್ಸೇಲಾಗಿ. ಸೊ ನಿಮ್ಗೆ ಆಲ್ರೆಡಿ ಈ ಮಿಷನ್ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಇದು ಕೋಲ್ಡ್ ಲ್ಯಾಮಿನೇಷನ್ ಅಂತ ಹೇಳ್ಬಿಟ್ಟು. ಸೊ ನಿಮ್ಗೆ ಇದು ಮ್ಯಾಕ್ಸಿಮಮ್ ಒನ್ ಪ್ರೈಸ್ ತೊಗೊಳೋದ್ರಲ್ಲಿ ಸೊ ಎಂಟು ಸಾವಿರದಿಂದ ಒಂಬತ್ತು ಸಾವಿರ ತನಕ ಇತ್ತು. ಇವಾಗ ಕೆಲವೊಂದು ಮಿಷನ್ ಕೆಲವೊಂದು ರೇಟ್ ಇರುತ್ತೆ. ಸೊ ನೀವು ಯಾವ್ದು ಅನುಕೂಲ ಮಾ ನಿಮ್ಗೆ ತಕ್ಕಂಗೆ ಒಂದು ಸ್ವಲ್ಪ ಎಂಟು ಸಾವಿರ ಒಂಬತ್ತು ಸಾವಿರ ತನಕ ಇದೆ ನಾನು ನನ್ನ ಪ್ರಕಾರ ಈ ಮಿಷನ್ ತೊಗೊಂಡಿರೋದು ಮಾತ್ರ. ಸೊ ಇದು ಕೋಲ್ಡ್ ಮಿಷನ್ ಗ್ಲಾಸಿಗೆ ಬರುತ್ತೆ, ಮ್ಯಾಟಿಗೆ ಬರುತ್ತೆ, Sparkle ಬರುತ್ತೆ, ವಿತ್ ಗಿಲ್ಡ್ರ್ ಅಂತ ಬರುತ್ತೆ. ಯಾವ್ದಾದ್ರು ಲ್ಯಾಮಿನೇಷನ್ ಮಾಡೋದು, ಓನ್ಲಿ ಕೋಲ್ಡ್ ಲ್ಯಾಮಿನೇಷನ್ ಮಾತ್ರ. ಸೊ ನಾ ತೊಗೊಂಡಿದ್ದೀನಿ. ಇದು ನಿಮ್ಗೆ ಆಲ್ರೆಡಿ ಮುಂದೆ ಮುಂಚೆ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ ಇದ್ರ ಬಗ್ಗೆ ಏನಂತೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಬಗ್ಗೆ ಇದ್ರ ಪೂರ್ತಿ ಸಂಪೂರ್ಣ ಮಾಹಿತಿ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಈ ಥರ ಎರಡು ಸೊ ಇದು ಎರಡು ಕರೆಕ್ಟಾಗಿ ಇಟ್ಕೋಬೇಕು ಸೈಜು. ಸ್ವಲ್ಪ ಏರುಪೇರಾದರೆ ಏನಾಗುತ್ತೆ, ನಿಮಗೆ ಫೋಟೋಸ್ ಏನಾಗುತ್ತೆ, ಬಬಲ್ಸ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಎರಡು ಕರೆಕ್ಟಾಗಿ ಸೆಟ್ಟಿಂಗ್ ಕರೆಕ್ಟಾಗಿ ಎರಡು ಎರಡು ಸೈಡು ಕರೆಕ್ಟಾಗಿ ಸೆಟ್ಟಿಂಗ್ ಕರೆಕ್ಟ್ ಮಾಡ್ಕೊಳ್ಳಿ. ಇಲ್ಲಾಂದರೆ ಫೋಟೋ ಏನಾಗುತ್ತೆ, ಲ್ಯಾಮಿನೇಷನ್ ಆದಮೇಲೆ ಬಬಲ್ಸ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ನಾನು ಕರೆಕ್ಟಾಗಿ ಹಾಕಿದ್ದೀನಿ. ಎರಡು ಸೈಜ್ ಕರೆಕ್ಟ್ ಇದೆ ನೋಡಿ, ಇದು ಕರೆಕ್ಟ್ ಇದೆ, ಇದು ಕರೆಕ್ಟ್ ಇದೆ. ಸೊ ಈ ಥರ ಕರೆಕ್ಟ್ ಇದ್ರೆ ಮಾತ್ರ ಫೋಟೋಗೆ ಬಬಲ್ಸ್ ಬರಲ್ಲ. ಬಬಲ್ಸ್ ಯಾವಾಗ ಬರುತ್ತೆ ಫೋಟೋ ಅಂದರೆ, ನಾವು ಕಸ್ಟಮರ್ಗೆ ಯಾವಾಗ ಡೆಲಿವರಿ ಕೊಡ್ತೀವಲ್ಲ, ಅದು ಕೊಟ್ಟಾದ ನಂತರ ಒಂದು ತಿಂಗಳು, ಎರಡು ತಿಂಗಳು, ಮೂರು ತಿಂಗಳು ಆದಮೇಲೆ ಸೊ ಬಬಲ್ಸ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅವಾಗ ಅಲ್ಲಲ್ಲಿ ಬಬಲ್ಸ್ ಬಂದು ಇಡೀ ಫೋಟೋನ ಪೂರ್ತಿ ಬಬಲ್ಸ್ ಬಂದುಬಿಡುತ್ತೆ. ಸೊ ಆ ಥರ ಯಾರು ಮಾಡೋರಿದ್ರೆ ಪೂರ್ತಿ ಸರ್ವಿಸ್ ಇದ್ದವ್ರು ಮಾತ್ರ. ಸೊ ನಮಗೂ ಮುಂಚೆ ಆಗಿದೆ ಬಬಲ್ಸ್ ಬರುತ್ತೆ, ಕಂಟಿನ್ಯೂ ಫೋಟೋ ಫೇಲ್ಯೂರ್ ಆಗ್ತಿತ್ತು. ಸೊ ನಾವು ಡೈಲಿ ಮಾಡೋ ಪ್ರಾಕ್ಟೀಸ್ಲಿಂದ ಅದು ಒಂದು ಒಂದಿನ ಒಂದು ಬರುತ್ತೆ, ಒಂದಿನ ಎರಡು ಬರುತ್ತೆ, ಒಂದೊಂದು ದಿನ ಪೂರ್ತಿ ಬಂದಿರುತ್ತೆ. ಸೊ ನಾವು ಮಾಡ್ತಾ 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 ಹೋದಂಗೆಲ್ಲ ಅದು ನಮಗೆ ಗೊತ್ತಾಗುತ್ತೆ ಸೆಟ್ಟಿಂಗ್ ಯಾವ ಥರ ಮಾಡಬೇಕು, ಏನು ಮಾಡಬೇಕು, ಅದು ಯಾವ ಥರ ಇದು photo frame ಇದು ಮಾಡಬೇಕು, ಗಮ್ ಯಾವ ಥರ ಮಾಡಬೇಕು ಅನ್ನೋ ಟೋಟಲಾಗಿ ನಿಮಗೆ ಗೊತ್ತಾಗುತ್ತೆ. ಸೊ ನಾವು ಕಂಟಿನ್ಯೂ ಮಾಡ್ತಾ ಬಂದರೆ ಏನಾಗುತ್ತೆ, ಅದು ನಮ್ಮ ಕೆಲಸ, ಆ ಕೆಲಸದ ಬಗ್ಗೆ ಪರ್ಫೆಕ್ಟ್ ನಮಗೆ ಗೊತ್ತಾಗುತ್ತೆ. ಸೊ ಇವತ್ತು ನಾನು ಫಸ್ಟು ಹನ್ನೆರಡು ಹದಿನೆಂಟು ತೊಗೊತಾ ಇದ್ದೀನಿ. ಈ ಥರ ಸ್ಕ್ರೋಲ್ ಮಾಡಿದ್ರೆ ಅದು ಆಟೋಮೆಟಿಕ್ ಫೋಟೋ. ಸೊ ಈ ಥರ ರೆಡಿ ಮಾಡಿದ್ದೀನಿ. So second photo glossy eight by twelve, ಅದು ಕೂಡ ವರ್ಕ್ ಸ್ಟಾರ್ಟ್ ಆಗಿದೆ. Glossy eight by twelve animals photo.
ಸೊ ಇವಾಗ ಮೂರನೇದು ಹಾಕ್ತಾ ಇದ್ದೀನಿ. Eight by twelve only matte ಅಂತ ಅಷ್ಟೇ ಬರುತ್ತೆ. Eight by twelve with matte. So ಈ ಥರ ಇದು ಏನಕ್ಕೆ ವರ್ಕ್ ಆಗುತ್ತೆ ಅಂದರೆ ಮೇನ್ ಪ್ರೊಫೆಸಲ್ಲು ಇವಾಗ ಏನು ವಿಡಿಯೋ ನೋಡಿದ್ರಲ್ಲ, ಸೊ ಅದಕ್ಕೆ ಇದು ಗೋಲ್ಡ್ ಎಮ್ ಎಸ್ ಮಾತ್ರ ವರ್ಕ್ ಆಗುತ್ತೆ. So let's go next next continue ಮಾಡ್ತೀನಿ. ಸೊ ಅವ್ರು ನಮ್ಮ ಬ್ರದರ್ ಹೃತಿಕ್ ರೋಷನ್ ಇದ್ದಂಗೆ ಸೇಮು. ಇವಾಗ ಬಿ ಎ ಡಿಗ್ರಿ ಓದ್ತಾ ಇದ್ದಾನೆ. ಸೊ ನೆಕ್ಸ್ಟ್ ಕೂಡ ಅವರು ಕೂಡ ಒಳ್ಳೇದಾಗಲಿ ಅಂತ ನಾನು ಬಯಸ್ತೀನಿ. ಸೊ ಒಳ್ಳೆಯದು, ಚೆನ್ನಾಗಿ ಓದಿ ಚೆನ್ನಾಗಿ ಜಾಬ್ ಮಾಡಲಿ, ದೊಡ್ಡ ದೊಡ್ಡ ಜಾಬ್ ಮಾಡಲಿ ಅಂತ ನನ್ನ ಆಸೆ. ಸೊ ಫಸ್ಟ್ ಹನ್ನೆರಡು ಹದಿನೆಂಟು ಈ ಗಮ್ ಹಾಕಿದ್ದೀನಿ. ಸೊ ಸ್ವಲ್ಪ ಸ್ವಲ್ಪ ಗಮ್ ಹಾಕಿ ಲೈಟಾಗಿ. ಸೊ ಇದರಲ್ಲಿ ನೀವು ಯಾವ್ದಾರ ಯೂಸ್ ಮಾಡಿದ್ರೆ ನಡೀತೆ, ಬ್ರಷ್ ಆದ್ರೆ ನಡಿತೈತೆ, ಇಲ್ಲ ಏನು ನಿಮ್ಗೆ ಏನು ಅನುಕೂಲ ಆಗುತ್ತೆ. ಪೇಂಟ್ ಗಿಂಟ್ ಎಲ್ಲ ಕೆಲವೊಂದು ಪೇಂಟ್ ಮಾಡೋ ಇವು ಇರ್ತವೆ. ಸೊ ಟ್ರಿಕ್ಸ್. ಸೊ ನಮಗೆ ಬಂದಿದ್ದ ಐಡಿಯಾ ನಾವು ಯೂಸ್ ಮಾಡ್ತಾ ಇದ್ದೀವಿ. ಸೊ ಜಾಸ್ತಿ ಇರಬಾರ್ದು ಗಮ್ಮು, ಲೈಟಾಗಿ ತಗೊಳ್ಳಿ. ಜಾಸ್ತಿ ಇದ್ರೆ ಹಾಂ ಅದೊಂದೇ. ಸೊ ಜಾಸ್ತಿ ಗಮ್ ಇದ್ರೆ ಏನಾಗುತ್ತೆ, ಆಮೇಲೆ ಫೋಟೋ ಸೈಡಿಗೆ ಕಟ್ ಮಾಡ್ಬೇಕಾದ್ರೆ ಏನಾಗುತ್ತೆ, ಗಮ್ ಎಲ್ಲ ನಾವು ಸೊ ಮೇಲ್ಗಡೆ ಇದನ್ನ ಫೋಟೋ ಅಂಟಿಸಿದ ಮೇಲೆ ಏನಾಗುತ್ತೆ, ರೂಲ್ ತಗೊಂಡು ಟೈಟ್ ಮಾಡ್ತೀವಲ್ಲ, ಅವಾಗ ಏನಾಗುತ್ತೆ ಗಮ್ ಔಟ್ ಸೈಡ್ ಬರುತ್ತೆ. ಅಲ್ಲ ಮ್ಯಾಟ್ ಇರೋ ಸಲಾಗಿ ಏನು ಮಾಡ್ತೀವಿ, ಡೈರೆಕ್ಟ್ ಅದ್ರ ಮೇಲೆ ರೋಲ್ನ ಓಡಿಸೋದಿಲ್ಲ, ಇದ್ರ ಮೇಲ್ಗಡೆ ಒಂದು ಪೇಪರ್ ಹಾಕ್ಬಿಟ್ಟು ಆಮೇಲೆ ರೋಲ್ನ ಸ್ಕ್ರೋಲ್ ಮಾಡ್ತೀವಿ. ಒಂದು ಫೋಟೋ ಕಂಪ್ಲೀಟ್ ಆಯಿತು. ಹೇಳಿದ್ನಲ್ಲ ನಿಮಗೆ ಜಾಸ್ತಿ ಬರುತ್ತೆ. ಸೊ ಈ ಥರ ಔಟ್ ಸೈಡ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇದು ವೇಟ್ ಮೆಲ್ಟ್ ಆಗೋವರೆಗೂ ನೀವು ವೆಯ್ಟ್ ಮಾಡಬೇಕಾಗತ್ತೆ, ಇಮಿಡಿಯೇಟ್ಲಿ ಕಟ್ ಮಾಡೋಕ್ಕೆ ಚಾನ್ಸಸ್ ಇರಲ್ಲ. ಸೊ ಸೈಡಿಗೆ ಬಂದರೆ ಏನಾಗುತ್ತೆ, ಇದನ್ನ ಕಟ್ ಮಾಡಬೇಕಾಗತ್ತೆ. ಸೊ ಜಾಸ್ತಿ ಬಂದರೆ ಏನಾಗುತ್ತೆ, ಕಟ್ ಮಾಡೋಕೆ ಹೋದರೆ ನೈಫ್ ಕರೆಕ್ಟಾಗಿ ಕಟ್ ಆಗಲ್ಲ. ಸೊ ಹಂಗಾಗಿ ಜಾಸ್ತಿ ಗಮ್ಮು ಯಾರು ಹಚ್ಬೇಡಿ, ಲೈಟಾಗಿ ಅದಕ್ಕೆ ಎಷ್ಟು ಬೇಕೋ ಅಷ್ಟೇ ಮಾತ್ರ ಗಮ್ ಹಚ್ಚಿ. ಇದು ಫಸ್ಟ್ ಒನ್ ಆಯ್ತು.
ಫೋಟೋ ಕೂಡ ರೆಡಿ ಆಗ್ತಾ ಇದೆ. ಸೊ ಈಗ ಆನಿಮಲ್ಸ್ ಫೋಟೋ ಹಚ್ತೀನಿ. ಸೊ ಇದು ಏಟ್ ಬೈ ಟ್ವೆಲ್ ಲ್ಯಾಮಿನೇಷನ್ ಅಂತ ಹೇಳಿದ್ನಲ್ಲ ಆಲ್ರೆಡಿ. ಸೊ ಇದು ಇದ್ರ ಮೇಲೆ ಸೊ ರೂಲ್ನ ಸ್ಕ್ರೋಲ್ ಮಾಡಿದ್ರೆ ನಡೀತೈತಿ. ಇದಕ್ಕೇನು ಎಫರ್ಟ್ ಆಗಲ್ಲ. Matt ವಿತ್ Sparkle ಇದೆಯಲ್ಲ, ಅದು ತುಂಬ ಸೂಕ್ಷ್ಮ ಇರುತ್ತೆ. ಇದು ಲ್ಯಾಮಿನೇಷನ್ ಇರುತ್ತೆ. ಸೊ ನಾವು ಏಟ್ ಲ್ಯಾಮಿನೇಷನ್ ಹೆಂಗೆ I D card ಇಲ್ಲ ಆಧಾರ್ ಕಾರ್ಡ್ ಮಾಡ್ತೀವಲ್ಲ, ಸೊ ಆ ಥರ ಇದು ಸ್ವಲ್ಪ ಗಟ್ಟಿ ಇರುತ್ತೆ. ಇದ್ರ ಕೆಪಾಸಿಟಿ ಫುಲ್ ಇದು ತಡಿತೈತಿ. ಸೊ ಹಂಗಾಗಿ ಇದು ವಿತೌಟ್ ಯೂಸ್ ಮಾಡಿ ಪರವಾಗಿಲ್ಲ, ನಡಿತೈತಿ. ಸೊ ಇದು ಥರ್ಡ್ ಒನ್ ಮ್ಯಾಟ್ ಇದು ಮಾಡ್ತಾ ಇದ್ದೀನಿ. ಸೊ ಇದು ಕೂಡ ತುಂಬ ಸೂಕ್ಷ್ಮ, ಯಾಕಂದರೆ ಸ್ವಲ್ಪ ಡಸ್ಟ್ ಗಿಸ್ಟ್ ಇತ್ತಂದರೆ ಕೈಗೆ ಏನಾದ್ರು ಡಸ್ಟ್ ಹಚ್ಚಿದ್ರೆ ಇದಕ್ಕೆ ಡಸ್ಟ್ ಹಚ್ಚಿಬಿಡುತ್ತೆ ಆಟೋಮೆಟಿಕ್ಕಾಗಿ. ಇದು ವರ್ಷ ಕ್ಲೀನ್ ಮಾಡೋಕೆ ಬರಲ್ಲ ಆಮೇಲೆ. ಸೊ ಅದಕ್ಕೆ ನಮ್ಮ ಐಡಿಯಾ ಏನೋ ಯೂಸ್ ಮಾಡಿದ್ರೆ ಮೇಲ್ಗಡೆ ಪೇಪರ್ ಹಾಕಿ ರೂಲ್ನ ಫ್ರೆಶ್ ಮಾಡ್ತೀವಿ. ಸೊ ಇದು ನೋಡ್ತಾ ಇರ್ಬೋದು ರೂಲು ಯಾವಾಗಲೂ ರೂಲ್ ಇದೇ ಥರ ಇರಬೇಕು. ಸೊ ನೀವು ಇನ್ ಕೇಸ್ ಏನಾದ್ರು ಈ ಥರ ಎಳೆದ್ರೆ ಇದು ಆಟೋಮೆಟಿಕ್ ಹಚ್ಚಿ ಕಟ್ಟಾಗೋ ಚಾನ್ಸಸ್ ಇರುತ್ತೆ. ಸೊ ಈ ಥರ ಇನ್ ಕೇಸ್ ಏನಾದ್ರು ಈ ಥರ ಸೈಡ್ ಜಾರ್ತು ಇದೇನಾರು ಆಯ್ತಂದರೆ ಇದು ಪೂರ್ತಿ ಕಟ್ಟಾಗತ್ತೆ. ಸೊ ಯಾವಾಗಲೂ ರೋಲ್ ಯೂಸ್ ಮಾಡಿದ್ರೆ ಏನು ಮಾಡಿ, ಸೊ ಇಷ್ಟೇ ಸ್ಟ್ರೇಟಾಗಿ ಇದೇ ಆ್ಯಂಗಲಲ್ಲಿ ಯೂಸ್ ಮಾಡಿ. ಆಗಾಯಿತು, ಗಮ್ ಹಚ್ಚಿದ್ದಾಯ್ತು. ಆಮೇಲೆ ಫೋಟೋನು ಆ್ಯಡ್ ಮಾಡತ್ತಿ. ಸ್ವಲ್ಪ ಇದಕ್ಕೆ ಫಿನಿಶಿಂಗ್ ಕಟಿಂಗ್ ಇರುತ್ತೆ, ಸೊ ಕಟ್ ಮಾಡೋಣ. So first already frame advance cut ಮಾಡಿ ಇಟ್ಟಿದ್ದೀನಿ. ವೆರಿ ಸಿಂಪಲ್ಲು, ಫ್ರೇಮ್ ಈ ಥರ ಹಾಕಿ, ಸೊ ಇಷ್ಟು ತಗೊಳ್ಳಿ, ಹಿಂಗೆ ಹಾಕಿ, ಸೊ ಈ ಥರ ಹಾಕಿ. ಸೊ ಇದು ಕ್ಲಬ್ ಮಿಷನ್, ತುಂಬ ಕೇರ್ಫುಲ್ ಆಗಿರ್ಬೇಕು. ಇದು ಫೋರ್ಸ್ ಯಾವ ಥರ ಇರುತ್ತಂದರೆ ಅಲ್ಲಿ ಉಲ್ಟಾ ಹಿಡಿ ಅನ್ಸುತ್ತೆ, ಸಾರಿ. ಸೊ ಈ ಥರ ಆಯಿತು. ಸೊ ಇನ್ನೂ ಇದೆ, ಇದೆರಡು ಫಿನಿಶ್ ಮಾಡ್ತೀನಿ. ಇದಕ್ಕೆ ಆಲ್ರೆಡಿ ಇನ್ನು ಮುಂಚೆನ ಇದು ಹೊಡೆದಿಟ್ಟಿವಿ. ಏನು ವೆರಿ ಸಿಂಪಲ್. ನಾವು ಈ ಥರ ಗೋಲ್ಡ್ ಫ್ರೇಮ್ ಡೆತ್ ಫೋಟೋ ಯಾವ ಥರ ಹಾಕ್ತೀವಿ ಅದೇ ಸೇಮ್ ಇದು. ಸೊ ಆಲ್ರೆಡಿ ಪಿನ್ ಹೊಡೆದಿಟ್ಟಿರ್ತೀವಿ ಇಲ್ಲಿ ಸ್ಟೆಪ್ಲರ್ ಆಲ್ರೆಡಿ. ಸುಮ್ಮನೆ ಜಸ್ಟ್ ಫ್ರೇಮ್ ಹಾಕೋದು, ತಿರ್ಗಾ ಪಿನ್ ಫೋಲ್ಡ್ ಮಾಡೋದಷ್ಟೇ ಬಾಕಿ ಇರುತ್ತೆ. ಇಷ್ಟೇ. ಇದನ್ನು ಪಿನ್ ಫೋಲ್ಡ್ ಮಾಡೋದಷ್ಟೇ ಬಾಕಿ ಇರುತ್ತೆ back side. So second one, third one ಬಾಕಿ ಇದೆ Matt. ಸೊ ಇದು ಈ ಥರ ಇದೆ. ಬ್ಯಾಕ್ ಸೈಡ್ ಸ್ಕ್ರೂ ಹಾಕೋದಿರುತ್ತೆ ಒಂದು. So R board eight by twelve ಇದೆಯಲ್ಲ, ನಾನು ಇದು ಇಲ್ಲಿಂದ ಏಯ್ಟ್ ಇಂಚಸ್ ಇರುತ್ತೆ. ಸೊ ನಾವು ಫೋರ್ ಇಂಚಿಗೆ ಒಂದು ಪಾಯಿಂಟ್ ಮಾಡಬೇಕಾಗತ್ತೆ. ಸೊ ಈ ಥರ ಪಾಯಿಂಟ್ ಮಾಡಿ, ಸೊ ಈಸಿ ಆಗುತ್ತೆ. ಏನಾರು ಹಾಕಿದರೆ ಬ್ಯಾಲೆನ್ಸ್ ತಪ್ಪಂಗಿಲ್ಲ. ಸೊ ಕೆಲವೊಂದು ನಾವೇನು ಹಾಕ್ತೀವಿ ಅಂದಾಜು ಮೇಲೆ ಹಾಕ್ತೀವಲ್ಲ, ಆಮೇಲೆ ವಾಲಿಗೆ ಹಾಕಿದ್ಮೇಲೆ ಏನಾಗುತ್ತೆ, ಫೋಟೋ ಒಂದು ಸೈಡ್ ಕ್ರಾಸು ಒಂದು ಸೈಡ್ ಅಪ್ಪು ಡೌನ್ ಆಗುತ್ತೆ. ಸೊ ಹಂಗಾಗಿ ನಾವೇನು ಮಾಡ್ತಾ ಇದೀವಿ, ಮುಂಚೆನೇ ಟೇಪ್ ಹಿಡಿದು ಸೈಜ್ ಲೆಕ್ಕಕ್ಕೆ ಹಾಕ್ಬಿಡ್ತೀವಿ. ಸ್ವಲ್ಪ ಮೇಲೆ ಹಾಕಿ ಹೋಲನ್ನು, ಯಾಕಂದರೆ ಕೆಳಗೆ ಹಾಕ್ಬೇಡಿ. ಕೆಳಗೆ ಹಾಕಿದರೆ ಏನಾಗುತ್ತೆ, ವಾಲ್ಗೆ ಹಾಕೋಕ್ಕೆ ಅದು ಸೂಟೇಬಲ್ ಆಗಲ್ಲ. ರೆಡಿಯಾಗಿದೆ ಸ್ಕ್ರೂ ಮಿಷಿನ್.
ಸೊ ನಾವು ಮುಂಚೆ ಅದು ಆರ್ ಬೋರ್ಡು ಚಿಕ್ಕದಿತ್ತು, ನಾವು ಏಟ್ ಸೈಜ್ ತೊಗೊಂಡಿದ್ವಿ. ಇದು ಸೊ ಹನ್ನೆರಡು ಇದೆ ಫೋಟೋ, ಹಿಂಗೆ ಲೆಂತ್ ಇದೆಯಲ್ಲ, ಲ್ಯಾಂಡ್ಸ್ಕೇಪ್ ಇದೆಯಲ್ಲ, ಅದು ಪೋರ್ಟಬಲ್ ಇತ್ತು. ಸೊ ಇದು ಲ್ಯಾಂಡ್ಸ್ಕೇಪ್ ಇದೆ. ಸೊ ಇದು ಹನ್ನೆರಡು ಇದ್ದರೆ ಆರು ಅಂತ ಮಾರ್ಕ್ ಮಾಡ್ಕೊಳ್ಳಿ. ಸೊ ಇಲ್ಲಿಂದ ಇಲ್ಲಿಗೆ ಆರು ಬೋರ್ಡ್ ಎಷ್ಟಿರುತ್ತಲ್ಲ ಅದರ ಸೈಜ್ ಅಂತ ಆರು ಮಾರ್ಕ್ ಮಾಡ್ಕೊಳ್ಳಿ, ಕರೆಕ್ಟಾಗಿ ಕೊಡುತ್ತೆ. ಸೊ ಇಲ್ಲಿ ಮಾರ್ಕ್ ಮಾಡಿ ಒಂದು ಜಸ್ಟ್ ಒಂದು ಪಾಯಿಂಟ್ ಮಾಡಿ. ಸೊ ಅದಾದಮೇಲೆ ಸೊ ನೆಕ್ಸ್ಟ್ ಮಿಷನ್ ತೊಗೊಳ್ಳಿ, ಸ್ಕ್ರೂನ ಟೈಟ್ ಮಾಡಿ. ಎರಡು ಕಂಪ್ಲೀಟು. ಸೊ ಇವಾಗ ಮೂರನೇದು ಬಿಗ್ ಫಾದರ್. ಸೊ ಇದು ಈ ಕಡೆ ಇದೆ. ಇದು ಲ್ಯಾಂಡ್ಸ್ಕೇಪ್ ಇರುತ್ತೆ. ಸೊ ಅದೇ ಥರ ನಾನು ಆವಾಗಲೇ ಹೇಳಿದ್ನಲ್ಲ, ಇದು ಪೋರ್ಟೇಬಲ್ ಇರುತ್ತೆ ಹನ್ನೆರಡು ಹದಿನೆಂಟು. ಸೊ ಇದನ್ನು ಆರು ಹನ್ನೆರಡು ಅಂತ ಇರುತ್ತೆ. ಸೊ ಇದನ್ನು ಆರು ಅಂತ ಆರು ಪಾಯಿಂಟಿಗೆ ಮಾರ್ಕ್ ಮಾಡ್ಕೊಳ್ಳಿ. ಮಾರ್ಕ್ ಮಾಡಿಬಿಟ್ಟು ಅಲ್ಲಿ ಅವು ಮೂರು ಇರುತ್ತೆ. ಸೊ ಈಗ ಅದು ಹನ್ನೆರಡು ಹದಿನೆಂಟು ಇದೆಯಲ್ಲ, ಸ್ವಲ್ಪ ವೇಟ್ ಜಾಸ್ತಿ ಇರುತ್ತೆ. ಸೊ ಹಂಗಾಗಿ ನಾವೇನು ಮಾಡ್ತಾ ಇದ್ದೀವಿ, ಮೂರು ಸ್ಕ್ರೂಯಿಂದ ಇದಾಗ್ತಾ ಇದ್ದೀನಿ. ಸ್ವಲ್ಪ ಹೋಲ್ ಮಾಡ್ಕೊಳ್ಳಿ, ಸೂಪ್ ಆಗಿರೋದು ಏನೋ ತೊಗೊಂಡು. ಸೊ ಇವಾಗ ಮೂರು ಫ್ರೇಮ್ಗೆ ಫೈನಲ್ ಸ್ಕ್ರೂ ಸ್ಕ್ರೂ ಹಾಕೀನಿ. ಇವಾಗ ನೆಕ್ಸ್ಟ್ ಲಾಸ್ಟ್ ಸ್ಟೆಪ್ ಇರುತ್ತೆ. ಸೊ ಈ ಥರ ಬ್ಲ್ಯಾಕ್ ಟೇಪ್ನ ಬ್ಯಾಕ್ ಸೈಡ್ ಬ್ಲ್ಯಾಕ್ ಟೇಪ್ ಹಾಕಿ ಒಂದೂವರೆ ಇಂಚಿಂದ ಇಲ್ಲ ಎರಡು ಇಂಚಿಂದು. ಸೊ ಏನಾಗುತ್ತೆ, ನಾವು ಸ್ಕ್ರೂ ಹೊಡೆದಿರೋದು ಏನು ಕಾಣಿಸಲ್ಲ. ಸೊ ನೋಡೋಕೆನ ತುಂಬ ಲೈಕ್ ಆಗಿ ಕಾಣಿಸುತ್ತೆ. ಸೊ ಫ್ರಂಟ್ ಬ್ಯಾಕು ಫ್ರಂಟನ್ನು ಈ ಥರ ಮಾಡಿದ್ದೀನಿ, ಬ್ಲ್ಯಾಕ್ ಫ್ರೇಮ್ ಹಾಕಿದ್ದೀನಿ. ಸೊ ಬ್ಯಾಕ್ ಸೈಡ್ ನೋಡಿ, ನಾವೇನು ಸ್ಕ್ರೂ ಏನು ಹೊಡೆದಿರ್ತಲ್ಲ ಅದೇನು ಕಾಣಿಸಲ್ಲ, ತುಂಬ ಶೈನಿಂಗ್ ಕಾಣಿಸುತ್ತೆ. So let's go, finally close ಆಯಿತು. ಇನ್ನೊಬ್ಬ ಶಿಷ್ಯ ಬಂದಿದ್ನೋ ದೋಸ್ತ ಹೊಸ. ಸೊ ಫೈನಲ್ ಆಗಿ ಇದು ಏಟ್ ಬೈ ಟ್ವೆಲ್. ನಾನು ಆಲ್ರೆಡಿ ನಿಮ್ಗೆ ಹೇಳಿದ್ದೆ, ಲ್ಯಾಮಿನೇಷನ್ ಇದು ಸಾರಿ glossy paper, glossy ಇತ್ತು ಫ್ರೇಮ್ ಅಂತೇಳಿ. So eight by twelve. So ಇದು ಫ್ರಂಟ್ ಈ ಥರ ಕಾಣುತ್ತೆ, ಬ್ಯಾಕ್ ಸೈಡ್ ಕೂಡ ಈ ಥರ ಫುಲ್ ಶೈನಿಂಗ್ ಕಾಣುತ್ತೆ. ಸೊ ಸೆಕೆಂಡ್ ಒನ್ ಕೂಡ ಕಂಪ್ಲೀಟ್ ಆಯಿತು. ಇದು ಜಸ್ಟ್ ಥರ್ಡ್ ಒನ್ ಇದೆ ಮ್ಯಾಟು. ಸೊ ಇದು ಕೂಡ ಥರ್ಡ್ ಒನ್ ಮ್ಯಾಟ್ ಮುಗೀತು ಕಂಪಲ್ಸರಿ. ಸೊ ಫೈನಲ್ ಆಗಿ matte glossy with sparkle. Twelve by eighteen, eight by twelve, eight by twelve glossy with matte with sparkle. Total ಆಗಿ ಮೂರು ಫೋಟೋ ರೆಡಿ ಮಾಡಿದ್ದೀನಿ. ಸೊ ನಮ್ಮ ವಿಡಿಯೋ ಏನಿದೆ, ಸೊ ಇದೇ ಥರನೇ ನೀವು ವರ್ಕ್ ಮಾಡಿ ಸಾಕಷ್ಟು ನಮ್ಮ ಕನ್ನಡಿಗರು ಪ್ರೋತ್ಸಾಹಿಸಿ, ಹೊಸಬ್ರು ಯಾರ್ಯಾರು ಇದ್ದೀರಾ, ಸೊ ಈ ಥರ ವರ್ಕ್ ಕಲಿತು ನೀವು ವರ್ಕ್ ಮಾಡಿ ಅನ್ನೋದು ನನ್ನೊಂದು ಉದ್ದೇಶ. ಸೊ ಈ ವಿಡಿಯೋದಿಂದ ನೋಡಿ ನೀವು ಅಷ್ಟಕ್ಕೆ ಕೈ ಬಿಡಬೇಡಿ. ಸೊ ಈ ಥರ ನೀವು ಮಾಡಿ ಲೈಫ್ನ ಸೆಟ್ಲ್ ಮಾಡ್ಕೊಳ್ಳಿ. ಸೊ ಇದರಿಂದ ನಿಮಗೂ ಜೀವನ ನಡೀತೆ. ಸೊ ಇದನ್ನು ಕೂಡ ನೀವು ಕಂಟಿನ್ಯೂ ಆಗಿ ಈ ವಿಡಿಯೋ ನೋಡಿದ ಮೇಲೆ ಸೊ ಕೆಲವೊಬ್ರು ಏನಂತಾರೆ, ಸೊ ವಿಡಿಯೋ ನೋಡಿದ ಮೇಲೆ ಏನಂತಂದರೆ ಇದೇನು ಬಿಡಮ್ಮ ಅಷ್ಟೇ ಸರಿ ಅಂತಂತಾರೆ. ಸೊ ವಿಡಿಯೋ ನೋಡಿದ ಮೇಲೆ ಕೆಲವೊಬ್ರು ಚೇಂಜಸ್ ಆಗೋರು ಇದ್ದರೆ, ಮೋಟಿವೇಶನ್ ಆಗಿದ್ದರೆ, ನೀವು ಇದೇ ಥರ ಕೆಲವೊಂದು ವಿಡಿಯೋಗಳನ್ನು ಮಾಡಿ ಸೊ ಸ್ವಂತ ಬಿಸ್ನೆಸ್ ಮಾಡಿ. ಸೊ ಫೈನಲ್ ಆಗಿ ಮೂರು ಫೋಟೋ ಕಂಪ್ಲೀಟ್ ಮಾಡಿದ್ದೀನಿ. Twelve by eighteen, eight by twelve ಮತ್ತು ಏಟ್ ಬೈ ಟ್ವೆಲ್, ಒಂದು ಸ್ಪಾರ್ಕಲು, ಒಂದು ಮ್ಯಾಟು ವಿತ್ ಗ್ಲಾಸಿ. ಸೊ ನಮ್ಮ ಸೊ ನನ್ನ ಉದ್ದೇಶ ಇಷ್ಟೇ, ಈ ವಿಡಿಯೋ ಮಾಡೋದ್ರಿಂದ ಸಾಕಷ್ಟು ಜನಕ್ಕೆ ಮೋಟಿವೇಶನ್ ಸಿಗ್ಬೋದು, ಇಲ್ಲ ಐಡಿಯಾ ಸಿಗ್ಬೋದು. ಸೊ ನಂದು ಆಸೆ ಏನಂದರೆ ಸಾಕಷ್ಟು ಜನ ಕರ್ನಾಟಕದಲ್ಲಿ ಬಿಸ್ನೆಸ್ಸಿಗೆ ಹಿಂದುಳಿತಾ ಇದ್ದಾರೆ. ಸೊ ಅಂಥ ನಮ್ಮಂಥ ಯುವಕರು ಏನು ಮಾಡೋದು, ಬಿಸ್ನೆಸ್ಗೆ ಜಾಸ್ತಿ ಮಹತ್ವ ಕೊಡಿ, ಮೈಂಡ್ ಓಡಿಸಿ. ಸೊ ಸಾಕಷ್ಟು ಹೊರ ರಾಜ್ಯಗಳಿಂದ ಬಂದು ಸೊ ನಮ್ಮ ರಾಜ್ಯದಲ್ಲಿ ಬದುಕ್ತಾ ಇದ್ದಾರೆ. ಸೊ ನಮ್ಮ ರಾಜ್ಯದವರಿದ್ದು ನಾವು ಬದುಕಲಿ ಅನ್ನೋದೊಂದು ನನ್ನ ಆಸೆ. ಸುತ್ತಮುತ್ತಲು ಇರೋವಂಥ ನನ್ನ ಆಜುಬಾಜು ಇರೋ ಹುಡುಗರು ಅಂತ ಸಾಕಷ್ಟು ಜನ ಇದ್ದಾರೆ. ಸೊ ಅಂಥವ್ರಿಗೆ ಮೋಟಿವೇಶನ್ ಕೊಡೋಕ್ಕೆ ನನ್ನದೊಂದು ಉದ್ದೇಶ. ಸೊ ಅವರು ಕೂಡ ಇದೇ ಥರ ಒಳ್ಳೆ ಒಳ್ಳೆ ಕೆಲಸ ಕಾರ್ಯಗಳಲ್ಲಿ ತೊಡಗಲಿ ಅನ್ನೋದು ನನ್ನದೊಂದು ಆಸೆ.
ಸೊ ಇಷ್ಟು ಮೂರು ಫ್ರೇಮ್ ಮಾಡೋಕ್ಕೆ ತುಂಬ ಟೈಮ್ ತೊಗೊತಾ ಇದೆ. ಸೊ ಜಸ್ಟ್ ವಿಡಿಯೋದಲ್ಲಿ ಏನು ಕ್ಲಿಪ್ ಆಗಿರುತ್ತೆ, ಸೊ ಏಯ್ಟೀನ್ ಮಿನಿಟ್ಸ್ ಇಲ್ಲ ಟ್ವೆಂಟಿ ಮಿನಿಟ್ಸ್ ಅಷ್ಟೇ ಇರುತ್ತೆ. ಸೊ ಇದನ್ನ ಮ್ಯಾಕ್ಸಿಮಮ್ ಮಾಡ್ಬೇಕಂದ್ರೆ ಟೂ ಅವರ್ಸ್ ತ್ರೀ ಅವರ್ಸು ನಾವು ಕಂಟಿನ್ಯೂ ವರ್ಕ್ ಮಾಡಬೇಕಾಗತ್ತೆ. ಸೊ ಯಾಕಂದ್ರೆ ತುಂಬ ಹಾರ್ಡ್ ವರ್ಕ್ ಇರುತ್ತೆ. ಸೊ ಎಡಿಟಿಂಗ್ ಮಾಡಿ ಪ್ರಿಂಟ್ಔಟ್ ತೆಗೆದು ಸೊ ಇದೆಲ್ಲ ಮಾಡೋಕ್ಕೆ ಎರಡು ಮೂರು ತಾಸು ಟೈಮ್ ಬೇಕಾಗುತ್ತೆ. ಸೊ ಒಂದು ಫೋಟೋ ಮಾಡೋಕ್ಕೆ ಮ್ಯಾಕ್ಸಿಮಮ್ ಎರಡು ತಾಸು, ಈ ಮೂರು ಫೋಟೋ ಮಾಡೋಕ್ಕೆ ಎರಡು ಮೂರು ತಾಸು ಟೈಮ್ ತೊಗೊಂಡೋಗಿದೆ. ಸೊ ವಿಡಿಯೋನ ಯಾರು ನೋಡ್ತಾ ಇದ್ದೀರಾ ಲೈಕ್ ಮಾಡಿ, Share ಮಾಡಿ, Subscribe ಮಾಡಿ. ಸೊ ಹಂಗೆ ಹೊಸ ಹೊಸ ಕಂಟೆಂಟ್ ಕೊಡ್ತಾ ಇರ್ತೀನಿ. ಸೊ ನಮ್ಮ ವಿಡಿಯೋಗಳಿಗಾಗಿ ಕಾಯ್ತಾ ಇರಿ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Okay, bye.